ಪಾದನಿ ಸಪ್ತಸ್ವರ. ಸರಿಗಮ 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 ಪಾದನಿ ಸಪ್ತಸ್ವರ. ಸರಿಗಮ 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 ಪಾದನಿ ಸಪ್ತಸ್ವರ. ನುಡಿಸಿದ ವೀಣೆಯ ಶಾರದೆ. ಅಮ್ಮ ಶಾರದೆ. ವರುಣದಲ್ಲಿ ನೆಲೆಸಿರುವೆ ತುಂಗಾ ತೀರದಿ ನಿಂತವಳೇ. ಅಮ್ಮ ಶಾರದೆ. ವರುಣದಲ್ಲಿ ನೆಲೆಸಿರುವೆ ತುಂಗಾ ತೀರದಿ ನಿಂತವಳೇ. ಅಮ್ಮ ಶಾರದೆ. ಸರಿಗಮ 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 ಪಾದನಿ ಸಪ್ತ ಸ್ವರ ಅಮ್ಮ ಶಾರದೆ. ಓ ಸರಸ್ವತಿ. ಸ್ವಾಮಿ ಬಂದರು ಮನೆಗೆ, ಶನಿರಾಜ ಬಂದರು ಮನೆಗೆ, ಪಾಪಗಳ ಕಳೆವಂತ ಶ್ರೀ ಶನಿ ದೇವರ ಪೂಜೆ ಮಾಡೋಣ ಬನ್ನಿರಿ, ನಾವೆಲ್ಲ ದಾರಿ ಬಡದೈನ ನೋಡಿರಿ. ಸ್ವಾಮಿ ಬಂದರು ಮನೆಗೆ, ಶನಿರಾಜ ಬಂದರು ಮನೆಗೆ, ಪಾಪಗಳ ಕಳೆವಂತ ಶ್ರೀ ಶನಿ ದೇವರ ಪೂಜೆ ಮಾಡೋಣ ಬನ್ನಿರಿ, ನಾವೆಲ್ಲ ದಾರಿ ಬಡದೈನ ನೋಡಿರಿ. ಯಾಕಪ್ಪ ಶನಿ ದೇವ ಕೋಪ ಮಕ್ಕಳ ಮ್ಯಾಲೆ, ಯಾಕಪ್ಪ ಶನಿ ದೇವ ಕೋಪ ಮಕ್ಕಳ ಮ್ಯಾಲೆ, ಉರಿ ನನ್ನ ನೋಡಿ ಕವಿಯಾಲೆ, ತಾನಾಗಿ ಬಾರು ತಂದೆ ಕರುಣಿಸಿ ವರವ ತೋರು. ಸ್ವಾಮಿ ಬಂದರು ಮನೆಗೆ, ಶನಿರಾಜ ಬಂದರು ಮನೆಗೆ, ಪಾಪಗಳ ಕಳೆವಂತ ಶನಿ ದೇವರ ಪೂಜೆ ಮಾಡೋಣ ಬನ್ನಿರಿ, ನಾವೆಲ್ಲ ದಾರಿ ಬಡದೈನ ನೋಡಿರಿ. ಸ್ವಾಮಿ ಬಂದರು ಮನೆಗೆ, ಶನಿರಾಜ ಕರುಮರೆಗೆ ಪಾಪಗಳ ಕಳೆದುತ್ತ ದೇವರ ಪೂಜೆ ಕರುಮರೆಗೆ ನಾವೆಲ್ಲ ಕಾಶಿ ಭಜನೆಯ ನುಡಿರಿ.
ಅಂದಾಗಿ ಕೀರ್ತನೆ ಆರಂಭ ಕಾಲದಲ್ಲಿ ನಾವು ಎಲ್ಲಿ ಮೊದಲು ಕಥಾ ಪ್ರಾರಂಭ ಕಾಲದಲ್ಲಿ ಹೇಳುವುದೊಂದು ವಿಚಾರ. ಆ ವಿಚಾರವೇನೆಂದರೆ, 100 ದೇವರಿಗೆ ತೀರ್ಥ ಪ್ರಸಾದವನ್ನು ಹಾಕುವ ಮೊದಲು, 100 ದೇವರಿಗೆ ತೀರ್ಥ ಪ್ರಸಾದವನ್ನು ಹಾಕುವ ಮೊದಲು ಮನೆಯಲ್ಲಿರುವಂತಹ ಎತ್ತ ತಂದೆ ತಾಯಿಯರಿಗೆ ತುತ್ತು ಅನ್ನವನ್ನು ಕೊಟ್ಟು ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳಿ. ಆ ಮನೆಯಲ್ಲಿರುವಂತಹ ಎತ್ತ ತಂದೆ ತಾಯಿಯರಿಗೆ ಯಾರು ಪ್ರೀತಿ ವಿಶ್ವಾಸದಿಂದ ತುತ್ತು ಅನ್ನವನ್ನು ಕೊಟ್ಟು ಕಾಪಾಡುತ್ತಾರೋ, ಸಂತೋಷದಿಂದ ನೋಡಿಕೊಳ್ಳುತ್ತಾರೋ ಅಂತವರಿಗೆ ಆ ಸುರ 330 ಕೋಟಿ ದೇವಾನು ದೇವತೆಗಳ ಆಶೀರ್ವಾದ ಸಹ ಸಿಕ್ಕಿದಂತಾಗುತ್ತದೆ. ಹಾಗಾಗಿ ಇಲ್ಲಿ ಕುಳಿತಿರುವಂತಹ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಂದೆ ತಾಯಿಯರಿಗೆ ಒಂದೇ ತಿಳಿಸುವುದೇನೆಂದರೆ, 100 ದೇವರಿಗೆ ತೀರ್ಥ ಪ್ರಸಾದವನ್ನು ಹಾಕುವ ಮೊದಲು ಮನೆಯಲ್ಲಿರುವಂತಹ ಎತ್ತ ತಂದೆ ತಾಯಿಯರಿಗೆ ತುತ್ತು ಅನ್ನವನ್ನು ಕೊಟ್ಟು ಕಾಪಾಡಿ ಎಂಬುದಾಗಿ ಹೇಳುತ್ತಾ ಆ ನನ್ನ ಮೊದಲನೇ ಪೂಜೆಯನ್ನ ನನ್ನ ಎತ್ತ ತಂದೆ ತಾಯಿಯ ಅರ್ಪಣೆ ಮಾಡುತ್ತಾ ಮುಂದೆ ಸಾಗುತ್ತೇನೆ ಪರಮಾತ್ಮ. ಇಂದಿರಾ ಗೋವಿಂದ, ತಂದೆ ತಾಯಿಗಳ ಪಾದ ಗೋವಿಂದ, ಮಕ್ಕಳಿಗೆ ಯಾರು ಗೋವಿಂದ ಅಂತ ಹೇಳಲ್ಲ ಗೋವಿಂದ ಗೋವಿಂದ ಹೇಳ್ಬೇಕು. ನೋಡಿ ಮತ್ತೆ ಅದೇನೇ ಹೇಳ್ತಾರಲ್ಲ ಹಂಗೆ ಗುರುಗಳೇ, ಈ ಹೊಲ ಏನೋ ಈ ಏನದು ತಬ್ಲಿ ಕೇಳ್ತಿತ್ತಂತೆ ಪಾಪ, ಹಂಗಾಯ್ತು ಪಾಪ. ಅವರೇ ಬಾಯ್ ಬಿಟ್ಟು ಹೇಳಂಗಿಲ್ಲ ಪಾಪ, ಪಕ್ಕದಲ್ಲಿ ಕೂತಿದ್ದಾರೆ ಹೇಳ್ತಾ ಇರೋದು, ಕ್ಯಾನ್ಸರ್ ಇರೋದು. ಏನ್ರಿ ಸುಮ್ಮನೆ ಕೂತಿರ, ನಾನು ಇಷ್ಟೊಳಗೆ ಹೇಳ್ತಿದ್ದೀನಿ ಅಂತ ಪಾಪ. ನೀವ್ ಹೇಳಿದ್ ನೋಡ್ಕೊಂಡು ಪಕ್ಕದವ್ರು ಹೇಳ್ತಾರೆ. ನೀವು ಬಾಯಿಲಿ ಹಂಗೆ ಚಿನ್ನ ಬೆಲೆ ತುಂಬಿಕೊಂಡು ನೀವು ಪಾಪ ಸುಮ್ ಕೂತ್ಕೊಂಡ್ರೆ ಎಲ್ಲಿ ಹೇಳ್ತಾರೆ ಪಕ್ಕದವ್ರು. ಅಲ್ಲ ಪಾಪ, ನಮ್ಮ ಅಕ್ಕ ಅವ್ರು ಇಷ್ಟೊಂದು ದೊಡ್ಡ ಮನೆ ಕಟ್ಸ್ಯಾರಿ, ಇಷ್ಟೊಂದು ದೊಡ್ಡ ಜಾಗ ಫ್ರೀ ಐತಿ, ಅಲ್ಲೇ ಕುತ್ಕೊಂಡು ಏನೋ ಮೂಲಕ ಆಗ್ತಾ ಕೂತಿರಲ್ಲ ಪಾಪ. ಕೂರಕಲ್ಲಿ ಜಾಗ ಸಾಲಂಗಿಲ್ಲ, ಏನೂ ಇಲ್ಲ. ಇಲ್ಲ ಮುಂದಕ್ಕಾರು ಬಂದು ಕೂತ್ಕೊಂಡಂಗಿಲ್ಲ, ಚೆನ್ನಾಗಿ ಕೂತಿರ. ಹ್ಞೂನವ್ವ, ಯಾಕಂದ್ರೆ ಚಳಿ ಅಲ್ವಾ, ನೀ ಕೂತಿರೋದೇ ಕರೆಕ್ಟ್ ಮತ್ತೆ. ಯಾಕಂದ್ರೆ ಚಳಿ ಹಂಗ್ ಹೊಡಿತೈತೆ ಪಾಪ ಗಾಳಿ, ಹಂಗ್ ಕೂತ್ಕೊಂಡದೆ ಪಾಪ ನೀ ಅಲ್ಲ ನವ. ಹೌದು,
ತಂದೆ ತಾಯಿಗಳ ಪಾದ ಗೋವಿಂದ, ಗುರು ಹಿರಿಯರ ಪಾದ ಗೋವಿಂದ, ಒಂಬತ್ತು ನವಗ್ರಹಗಳ ಪಾದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ. ಮಾಡಬೇಕನ್ನ ಭಜನೆ ಮಾಡಬೇಕನ್ನ, ಮಾಡಬೇಕು ಮನವಿಯ ಭಜನೆ ನಿತ್ಯ ಬಲಿಸಣ್ಣ.
ಮಾಡಬೇಕನ್ನ ಭಜನೆ, ಮಾಡಬೇಕನ್ನ, ಮಾಡಬೇಕು ಮಡದಿಯ ಭಜನೆ ನಿತ್ಯ ಬದುಕನ್ನ. ಓ ಮಾಡಬೇಕು ಮಡದಿಯ ಭಜನೆ ನಿತ್ಯ ಬದುಕನ್ನ. ತಂದೆ ತಾಯಿಯ ಪಾದ ಪೂಜೆ ನಿತ್ಯ ಪೂಜೆನ್ನ, ತಂದೆ ತಾಯಿಯ ಪಾದ ಪೂಜೆ ನಿತ್ಯ ಪೂಜೆನ್ನ, ಮಾಡಬೇಕು ಮಡದಿಯ ಭಜನೆ ನಿತ್ಯ ಬದುಕನ್ನ. ಓ ಮಾಡಬೇಕು ಮಡದಿಯ ಭಜನೆ ನಿತ್ಯ ಬದುಕನ್ನ. ಹರಿಯ ಸೇವೆ ಹರಿಯ ಭಜನೆ ನಿತ್ಯ ಪೂಜೆನ್ನ, ಹರಿಯ ಸೇವೆ ಹರಿಯ ಭಜನೆ ನಿತ್ಯ ಪೂಜೆನ್ನ, ಮಾಡಬೇಕು ಮಡದಿಯ ಭಜನೆ ನಿತ್ಯ ಬದುಕನ್ನ. ಓ ಮಾಡಬೇಕು ಮಡದಿಯ ಭಜನೆ ನಿತ್ಯ ಬದುಕನ್ನ. ಆ ತಂದೆ ತಾಯಿಯ ಪಾದ ಗೋವಿಂದ, ಗುರು ಹಿರಿಯರ ಪಾದ ಗೋವಿಂದ. ಇದ್ದರ ಮೂರಲ್ಲಿ ಕದ್ದಾರೆ ಯಾರು ಅನ್ನಂಗೆ ಪಾಪ. ನಾನು ಎದುರುಗಡೆ ಕೂತಿದ್ದಾಗ ಒಂದು ಮೂರ್ ಜನ ಹೇಳ್ತಾ ಇದಾರೆ ಪಾಪ. ನಮ್ಮವ್ವ ನೋಡಿ ಆ ಕದೆ ಮೂಲೆ ಸಂದಿಲ್ ಕೂತ್ಕೊಂಡು ಅವ್ರಿಗೆ ಗೋವಿಂದ ಹೇಳ್ತಾವ್ರ ಅಂತ ಗೊತ್ತಿಲ್ಲ, ಹೇಳ್ತಿದ್ದ ಪಾಪ ಹೇಳ್ತಾವ್ರಂತೆ. ಯಾಕಂದ್ರೆ ಚಳಿ ಅಂತ ಹೇಳ್ಬಿಟ್ಟು ಕದಿನ ಮೂಲೆ ಹೋಗಿ ಕೂತ್ಬಿಟ್ಟವ್ರೆ ಪಾಪ. ಹೇಳ್ತಿದ್ದಾರೆ ಪಾಪ ಕದಿನ ಮೂಲೆ ಕೂತ್ಕೊಂಡ್ರೆ ದೇವ್ರ ಸ್ನಾನ ಮಾಡ್ತಾವ್ರೆ. ದೇವ್ರು ಅಲ್ಲಿಗೆ ಹೋದೇರು ಪರವಾಗಿಲ್ಲ, ಕದಿನ ಮೂಲೆಗಾರು ಬಂದೇ ಬರುತ್ತೆ, ಯಾಕಂದ್ರೆ ಚಳಿ ಅಲ್ವಾ. ಹೌದು ಮತ್ತೆ. ಅಂದಾಗಿ ಇಂದು ಯಾವುದಿದೆ
ಹರುದ್ರಳ್ಳಿ.
ಅರಳಿಕಳ್ಳಿ ಗ್ರಾಮದಲ್ಲಿ ಗೋಪುರದವರಾಗಿರುವಂತಹ ಮನೆಯವರ ಹೆಸರು
ಸೋಮಶೇಖರ್.
ಸೋಮಶೇಖರ್ ಮತ್ತೆ
ಆಶಾ.
ಶ್ರೀಮತಿ ಆಶಾ ಅವರ ಗೃಹದಲ್ಲಿ ಸೋಮಶೇಖರ್ ಅವರ ಆಶೀರ್ವಾದಗಳೊಂದಿಗೆ ಅವರ ಮಕ್ಕಳಾಗಿರುವಂತಹ
ಅನು ಅನಿಲ್ ಅನು ಅನಿಲ್.
ಅನಿಲ್, ಕುಮಾರಿ ಅನಿಲ್ ಹಾಗೂ ಅನಿ ಅವರ ನೇತೃತ್ವದಲ್ಲಿ ಇಂದು ಇರುವ ಸಮಯದಲ್ಲಿ ಭಗವಂತನಾಗಿರುವಂತಹ ಶನಿದೇವರ ಪ್ರತಿಷ್ಠಾಪನೆ ಮಾಡಿಕೊಂಡು ನವಧಾನ್ಯ ನಿರ್ಮಿಸಿಕೊಂಡು ನವಗ್ರಹಗಳ ಗ್ರಂಥಪಟಗಳೊಂದಿಗೆ ನವಧಾನ್ಯದೊಂದಿಗೆ ಕುಂಭದೇವ ಸಮೇತರಾಗಿ ಭಕ್ತಿಯಿಂದ ಪೂಜೆಯನ್ನು ಕೈದು ಆ ಪರಮಾತ್ಮನ ಪಕ್ಕದಲ್ಲಿ ಜಗನ್ಮಾತೆ ಆಗಿರುವಂತಹ ಶ್ರೀ ದೇವಿರಮ್ಮನವರ ಪ್ರತಿಷ್ಠಾಪನೆಯನ್ನು ಮಾಡಿ ಮತ್ತು ತಾಯಿ ದುರ್ಗಮ್ಮನವರ ಪ್ರತಿಷ್ಠಾಪನೆಯನ್ನು ಮಾಡಿ ಈ ಇರುವ ಸಮಯದಲ್ಲಿ ಈ ಗೃಹದಲ್ಲಿ ಮೂರು ದಂತ ವಜ್ರವನ್ನ ಪೂಜೆಯನ್ನು ಕೈದು ಅದೇ ಇರುವ ಸಮಯದಲ್ಲಿ ಹರಿಕತೆ ಭಾಗವನ್ನು ಸಾಗಿಸಿಕೊಂಡಿದ್ದಾರೆ. ಮತ್ತು ಆ ಮೂರು ನವ ಧಾನ್ಯದೊಂದಿಗೆ ಆ ಮೂರು ವಜ್ರಗಳ ದೇಗುಲವನ್ನ ಪೂಜೆಯನ್ನು ಕೈದು ಆ ಪೂಜಾ ವಿಧಾನವನ್ನು ತಿಳಿಸಿಕೊಡಲು, ಆ ಪೂಜಾ ವಿಧಾನಕ್ಕೆ ನನ್ನ ಪೂಜೆ ಗುರುಗಳಾಗಿ ಬಂದಿರುವಂತಹ ಆ ವಿಧಾನವನ್ನು ತಿಳಿಸಿಕೊಡಲು ಬಿಕ್ಕೋಡಿನ ಮುಚ್ಚಿನಮನೆ ಗ್ರಾಮದ ರಾಜು ಸ್ವಾಮಿ ಅವರ ಮಗನಾಗಿರುವಂತಹ ರಘು ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರ ಆಶೀರ್ವಾದಗಳೊಂದಿಗೆ ಇರುವ ಸಮಯದಲ್ಲಿ ಭಗವಂತನ ಪ್ರತಿಷ್ಠಾಪನೆ ಮಾಡಿಕೊಳ್ಳ ನವದಾನ ನಡೆಸಿಕೊಳ್ಳ ನವಗ್ರಹಗಳ ಗ್ರಂಥಪಟಗಳೊಂದಿಗೆ ನವದಾನದೊಂದಿಗೆ ಕುಂಭದೇವ ಸಮೇತರಾಗಿ ಭಕ್ತಿಯಿಂದ ಪೂಜೆಯನ್ನು ಕೈದು ಅದೇ ಇರುವ ಸಮಯದಲ್ಲಿ ಹರಿಕತೆ ಭಾಗವನ್ನು ಸಾಗಿಸಿಕೊಂಡಿದ್ದಾರೆ. ಹಾಗಾಗಿ ಆ ಹರಿಕತೆಯನ್ನು ಹೇಳಲು ಸಲುವಾಗಿ ನಮ್ಮನ್ನು ಸಹಕರಿಸಿದ್ದಾರೆ. ಹಾಗಾಗಿ ನಮ್ಮ ಹೆಸರು ಬಂದು ಶರತ್ ಎಂಬುದಾಗಿ. ನಮ್ಮದು ಆಲೂರು ತಾಲೂಕು ಚಿತ್ರಕಳದ ಆಲೂರು ಗ್ರಾಮ. ಹಾಗೂ ಕೀಬೋರ್ಡ್ ವಾದಕರಾಗಿ ನಮ್ಮ ಆತ್ಮೀಯ ಸ್ನೇಹಿತರಾಗಿ ಆಗಡೆಯಿಂದ ಪುನೀತಣ್ಣನವರು ಹಾಗೂ ತಬಲವಾದಕರಾಗಿ ನಮ್ಮ ಆತ್ಮೀಯ ಸ್ನೇಹಿತರಾಗಿ ಅವರು ಸಹ ಆಗರ ಗ್ರಾಮದಿಂದ Vijay Kumar Robert alias Robert ಅವರು ಕೂಡ ಇಂದು ತಬಲಾ ವಾದಕರಾಗಿ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಅಲ್ಲದೆ ನಮ್ಮ ಪೂಜೆ ಗುರುಗಳ ಜೊತೆಯಲ್ಲಿ ಆ ಪೂಜಾ ವಿಧಾನದ ಸಹಭಾಗಿಗಳಾಗಿ ನಮ್ಮ ಆತ್ಮೀಯ ಸ್ನೇಹಿತರಾಗಿ ಹಾಗೂ ನಮ್ಮ ಪೂಜ್ಯ ಗುರುಗಳಾಗಿ ಅಂಚೂರು ಗ್ರಾಮದಿಂದ ಅರುಣಣ್ಣನವರು ಕೂಡ ಇಂದು ಈ ಪೂಜಾ ವಿಧಾನಕ್ಕೆ ಬಂದಿದ್ದಾರೆ. ಅಲ್ಲದೆ ಮತ್ತೊಬ್ಬರು ನಮ್ಮ ಆತ್ಮೀಯ ಸ್ನೇಹಿತರಾಗಿ ಪೂಜ್ಯ ಗುರುಗಳಾಗಿರುವಂತಹ ಪ್ರದೀಪ್ ಸ್ವಾಮೀಜಿಯವರು ಸಹ ಇಂದು ಈ ಪೂಜಾ ವಿಧಾನಕ್ಕೆ ಬಂದಿದ್ದಾರೆ. ಅಲ್ಲದೆ ಮತ್ತೊಬ್ಬರು ಭರತ್ ಅವರು ಕೂಡ ಇಂದು ಈ ಪೂಜಾ ವಿಧಾನಕ್ಕೆ ಆ ಗುರುಗಳ ಜೊತೆಯಲ್ಲಿ ಅವರ ಸಮ್ಮುಖದಲ್ಲಿ ಬಂದಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ನಿಮ್ಮೆಲ್ಲರ ಆಶೀರ್ವಾದಗಳೊಂದಿಗೆ ನಮ್ಮಲ್ಲಿ ಬರುತ್ತಿರುವ ಪಯಣವೆಂದರೆ ರಾಜ ಸತ್ಯವ್ರತ ಚಂದ್ರಹಾಸೆ ಮಾಂಗಲ್ಯ ಸತ್ಯ ಪರೀಕ್ಷೆ ವೈಕತವಾಗುವುದು.
ಹಾಗಾಗಿ ಪಾಪ ಎಷ್ಟೋ ಜನ ಕೈ ತಿಕ್ಕನ ಹೊತ್ತಲ್ಲಿ ಪಾಪ ನಮ್ಮ ತಬಲ ಮಾಸ್ಟರ್ ಚಪ್ಪಾಳೆಯನ್ನು ಮುಗ್ಸಾಕ್ಬಿಟ್ರು ಪಾಪ. ಚಳಿಗೂ ಅಥವಾ ಪಾಪ ಕೈ ಯಾಕೆ ಹೋಗ್ಯವ ಪಾಪ. ನೋಡಿ ನಮ್ಮ ಅಮ್ಮನ ಕೈ ಎಲ್ಲಿದವ ಅಂತ ಗೊತ್ತಿಲ್ಲ ಪಾಪ, ಚಳಿಗೂ ಅಥವಾ ನಮ್ಮ ತಬಲ ಮಾಸ್ಟರ್ ಎರಡು ಸತಿ ಚಪ್ಪಾಳೆ ಒಡೆಯನ ನೋಡ್ತೀನಿ, ಮೂರನೇ ಸತಿ ಅಥವಾ ಒಡೆಯನ ನೋಡ್ತೀನಿ. ನೀವೆಲ್ಲ ಅತ್ತಿಗೆ ನಮ್ಮ ಮಾಸ್ಟರ್ ಚಪ್ಪಾಳೆನ ಮುಗ್ಸಾಕ್ಬಿಟ್ಟಿದ್ರು. ಎಲ್ಲಿ ಒಡೆಗೆ ಒಂದ್ಸತಿ ನೋಡೋಣ, ನೀವು ಒಂದ್ಸತಿ ಚಪ್ಪಾಳೆ ಜೋರಾಗಿ. ಒಳಗಡೆ ಇರೋದ್ರೆ ಹೊಡಿಬೇಕಾಗಿಲ್ಲ ಪಾಪ ಗುರುಗಳೇ, ಒಳಗಡೆ ಕೂತಿರೋದ್ರೆ ಹೊಡಿಬೇಕಾಗಿಲ್ಲ ಪಾಪ, ನಾವಿಲ್ಲಿ ಈಚೆ ಕಡೆ ಕೂತಿರೋರು ಮಾತ್ರ ಹೊಡೆದ್ರೆ ಸಾಕು. ಅರುಣಣ್ಣ ನೀವೇ ಹೊಡಿಬೇಕಾಗಿಲ್ಲ ಪಾಪ ಚಪ್ಪಾಳೆ, ಯಾಕಂದ್ರೆ ದೇವ್ರ ಮುಂದ್ಗಡೆ ಕೂತಿರಲ್ಲ.
ಶುರುವಾಯ್ತು ಶುರುವಾಯ್ತು.
ಒಂದ್ ಕುರ್ಚಿ ತಂದು ಹಾಕೊಡುವ ಇಲ್ಲಿ.
ಬೇಡ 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 ಬೇಡ, ಅಲ್ಲಿ ಪೂಜೆಗೆ ಹೋಯ್ತು.
ಇನ್ನು
ಬೇಡ, ಎದ್ದು ಬಾರೆ.
ಹಾಗಾಗಿ ನಮ್ಮಲ್ಲಿ ಬರುತ್ತಿರುವ ಪಯಣದಲ್ಲಿ ರಾಜ ಸತ್ಯವ್ರತ ಅಥವಾ ಚಂದ್ರಾಸೆ ಮಾಂಗಲ್ಯ ಸತ್ಯ ಪರೀಕ್ಷೆ ಈ ಕಥಾಭಾಗವು.
ಬೇಡ ಬೇಡ.
ಈ ಕಥಾಭಾಗದಲ್ಲಿ ಕ್ಷೀರವೆಂದರೆ ಹಾಲು, ಹಂಸವೆಂದರೆ ಪಕ್ಷಿ. ಹಾಲಿಗೆ ನೀರನ್ನು ಬೆರೆಸಿಟ್ಟಾಗ ಹಂಸ ಎಂಬತಕ್ಕಂಥ ಪಕ್ಷಿಯು ಹಾಲು ಒಂದು ಕಡೆ ನೀರು ಒಂದು ಕಡೆ ಬೇರ್ಪಡಿಸಿ ನೀರನ್ನು ಬಿಟ್ಟು ಹಾಲನ್ನು ಯಾವ ರೀತಿಯಾಗಿ ಶೇಖರಣೆ ಮಾಡುತ್ತಿರುವುದು, ಅದೇ ರೀತಿಯಾಗಿ ಈ ಬಡ ವಿದ್ಯಾರ್ಥಿಗಳಲ್ಲಿ ಯಾವುದಾದ್ರೂ ತಪ್ಪು ದೋಷಗಳು ಕಂಡು ಬಂದರೆ ತಪ್ಪು ಮಾಡಿದ ತಮ್ಮ ಮಕ್ಕಳನ್ನು ನೀವು ಯಾವ ರೀತಿಯಾಗಿ ಮನ್ನಿಸಿ ಕಾಪಾಡುತ್ತೀರೋ ಅದೇ ರೀತಿಯಾಗಿ ಈ ಬಡ ವಿದ್ಯಾರ್ಥಿಗಳನ್ನು ಸಹ ಮನ್ನಿಸಿ ಕಾಪಾಡಬೇಕೆಂಬುದಾಗಿ ಕೇಳುತ್ತಾ ಈ ಕಥಾಭಾಗವನ್ನು ಮುಂದುವರಿಸುತ್ತಿದ್ದೇನೆ. ಪರಮಾತ್ಮ ಇಂದಿರಾ ಗೋವಿಂದ, ಶನಿದೇವರ ಗೋವಿಂದ, ಒಂಬತ್ತು ನವಗ್ರಹಗಳ ಗೋವಿಂದ, ತಾಯಿ ದೇವರ ಗೋವಿಂದ, ದುರ್ಗಮ್ಮನವರ ಗೋವಿಂದ, ಮನೆ ದೇವರ ಗೋವಿಂದ, ಗ್ರಾಮ ದೇವರ ಗೋವಿಂದ, ಗೋವಿಂದ ಅನ್ನೋರ್ನೆಲ್ಲ ಕೋಟ್ಯಾಧಿಪತಿ ಮಾಡು ಗೋವಿಂದ. ಬೇಕಾಗಿಲ್ಲ ಪಾಪ, ಗೋವಿಂದನು ಬೇಕಾಗಿಲ್ಲ, ಕೋಟೆನೂ ಬೇಕಾಗಿಲ್ಲ ಯಾರಿಗೂ. ನೋಡಿ ಪಾಪ ನಮ್ಮ ರಮೇಶ್ ಒಬ್ಬರಿಗೆ ಬೇಕಾಗಿರೋದು ಕೋಟೆ ಗೋವಿಂದ. ಯಾಕಂದ್ರೆ ಒಳ ಕೂತಿದ್ದಾರೆ ಕೋಟೆ ಯಾವಾಗ ಬರ್ಲಿ ಅಂತಿದ್ದಾರೆ ಪಾಪ. ಬಗ್ಗೆ ನೋಡಿ ನನಗೆ ಹೇಳ್ತಾವ್ರೆ, ಗುರುಗಳೇ ನಾನು ಹೇಳಿದೆ ಒಳಗಿಲ್ಲವ, ನನ್ನೆಲ್ಲರೂ ಮಾತ್ರ ಬಿಟ್ಟರೆ ಒಳ ಕೂತೀನಿ ಅಂತ ನಾನು ಹೇಳಿದೆ ಅಂತ ಪಾಪ ಬಂದು ಇದ್ ಮಾಡ್ತಾ. ಹಾಗಾಗಿ ಭಕ್ತಿಯೊಂದೇ ಮುಕ್ತಿಗೆ ಬಲು ಸುಲಭವಾದ ಸಾಧನವಂತೆ. ಯಾರು ಭಕ್ತಿಯ ಪಥದಲ್ಲಿ ನಿಂತಾರೋ ಅಂತವರನ್ನ ಭಗವಂತನ ಆಶೆಯು ಎಂದಿಗೂ ಕೈ ಬಿಡದೆ ಕಾಪಾಡ್ತಾರೆ. ಯಾರು ಈ ಜಗತ್ತಿನಲ್ಲಿ ನನ್ನದೇ ನಾನೇ ನಾನೇ ಎಂದು ಯಾರು ಬರುತ್ತಾರೋ ಅಂತವರನ್ನ ಆಶೆಯಲ್ಲಿ ಕ್ಷಣ ಮಾತ್ರದಲ್ಲಿ ಆದರೂ ಸೇರಿ ಅಂತವರನ್ನ ಕಾಡು ಬಿಡುವುದಿಲ್ಲ ಎಂಬುದಕ್ಕೆ ಸಾಕ್ಷಿ ಭೂತರಾಗಿ ನಿಂತಿರುವಂತಹ ಈ ರಾಜ ಸತ್ಯವ್ರತ ಅಥವಾ ಚಂದ್ರಾಸೆಯ ಮಾಂಗಲ್ಯ ಪರೀಕ್ಷೆ ಈ ಕಥಾಭಾಗವನ್ನ ಇಲ್ಲಿ ಕುಳಿತಿರುವಂತಹ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಂದೆ ತಾಯಿ ವಂದನೆ ಸಲ್ಲಿಸುವುದೇನೆಂದರೆ, ಕಥಾ ಪಯಣ ಮುಗಿಯುವವರೆಗೂ ಯಾರು ಸಹ ಅರ್ಧಂಬರ್ಧ ಕಥೆ ಕೇಳಿ ಯಾರು ಸಹ ಎದ್ದು ಹೋಗಬಾರದು. ಅರ್ಧಂಬರ್ಧ ಕಥೆ ಕೇಳಿ ಯಾರು ಸಹ ಮಧ್ಯದಲ್ಲಿ ಎದ್ದು ಹೋಗಬಾರದು. ಆ ಪರಮಾತ್ಮನ ಕೃಪೆಗೆ ಕಥಾ ಪಯಣ ಮುಗಿಯುವವರೆಗೂ ಇದ್ದುಕೊಂಡು ಆ ಪರಮಾತ್ಮನ ಸೇವೆಗೆ ಪಾತ್ರ ಆಗಬೇಕು. ಯಾರು ಸಹ ಮಧ್ಯದಲ್ಲಿ ಅರ್ಧಂಬರ್ಧ ಕಥೆ ಕೇಳಿ ಹೋಗಬಾರದು. ಮನುಷ್ಯನಲ್ಲಿ ಬರುತ್ತಿರುವಂತಹ ಕಷ್ಟ ದುಃಖಗಳಿಗೆ ಕಾರಣವೇನೆಂದರೆ ಈ ನವಗ್ರಹಗಳು. ಈ ನವಗ್ರಹಗಳು ಏರುಪೇರಾದಂತಹ ವಿಚಾರದಲ್ಲಿ ಮನುಷ್ಯನಿಗೆ ಬರುತ್ತಿರುವಂತಹ ಕಷ್ಟ ದುಃಖಗಳು. ಹಾಗಾಗಿ ಆ 9 ನವಗ್ರಹಗಳ ಚರಿತ್ರೆಯನ್ನು ಹೇಳುತ್ತಿರುವಾಗ, ಆ ಭಗವಂತನ ಚರಿತ್ರೆಯನ್ನು ಕೊಂಡಾಡುತ್ತಿರುವಾಗ ಯಾರು ಸಹ ಮಧ್ಯದಲ್ಲಿ ಅರ್ಧಂಬರ್ಧ ಕಥೆ ಕೇಳಿ ಯಾರು ಸಹ ಹೋಗಬಾರದು. ಇಲ್ಲಿಯೂ ಸಹ ಮನೆ ಒಳಗೂ ಸಹ ಯಾರು ಸಹ ಮಲಗಬಾರದು. ಹಾಗಾಗಿ ಎಲ್ಲರೂ ಸಹ ಇದೇ ರೀತಿಯಾಗಿ ತಿಳ್ಕೊಂಡು ಪರಮಾತ್ಮ ಕೃಪೆಗೆ ಪಾತ್ರ ಆಗಬೇಕೆಂಬುದಾಗಿ ನಂಬಿ ನಾನು ಈ ಕಥಾಭಾಗವನ್ನ ಮುಂದುವರಿಸುತ್ತಿದ್ದೇನೆ. ಪರಮಾತ್ಮ ಶನಿದೇವರ ಪಾದ ಗೋವಿಂದ, 9 ನವಗ್ರಹಗಳ ಪಾದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ. ಒಂದು ದಿನದಿ ವರುಣದಿಂದಲೇ ಒಂದು ದಿನದಿ ವರುಣದಿಂದಲೇ ರಾಜ್ಯ ಕೇಶವು ಸಕಲವು ಬಂತು, ರಾಜ್ಯ ಕೇಶವು ಸಕಲವು ಬಂತು. ಎಲ್ಲ ದೇಶದ ರಾಜರೆಲ್ಲ, ಎಲ್ಲ ದೇಶದ ರಾಜರೆಲ್ಲ ದೇವಲೋಕದ ಸಭೆಯಲ್ಲಿ ಬಂತು. ಎಲ್ಲ ದೇಶದ ರಾಜರೆಲ್ಲ, ಎಲ್ಲ ದೇಶದ ರಾಜರೆಲ್ಲ ದೇವಲೋಕದ ಧ್ಯಾನವ ಕಂಡು, ದೇವಲೋಕದ ಧ್ಯಾನವ ಕಂಡು, ದೇವಲೋಕದ ಮೊದಲನೆಯ ಪೂಜೆ, ದೇವಲೋಕದ ಮೊದಲನೆಯ ಪೂಜೆ ದೇವತೆಗಳು ಕೈವರೆಯುವರು ದೇವಾ.
ಅರಸರಲ್ಲಿ ಅರಸ, ಮೂರು ಲೋಕವನ್ನು ಹತ್ತಿರುವಂತಹ ದೇವೇಂದ್ರ. ಆ ದೇವೇಂದ್ರನಿಗೆ ಮಹಾಮಂತ್ರಿ ಆಗಿದ್ದಾನೆ ಅಗ್ನಿ, ಸೇನಾಧಿಪತಿ ಆಗಿದ್ದಾನೆ ವಾಯು. ಅಗ್ನಿ ಮತ್ತು ವಾಯುವಿನವರ ಕೂಡಿ ದೇವಲೋಕವನ್ನು ಭೂಲೋಕವನ್ನು ನೋಡಿಕೊಳ್ಳುತ್ತಾ ಸಂತೋಷದಿಂದ ಕಾಲವನ್ನು ಕಳಿಸುವಂತ ಕಾಲವಂತೆ. ಆ ಕಾಲಕ್ಕೆ ಸರಿಯಾಗಿ ಸುಮಾರು 330 ಕೋಟಿ ದೇವ ದೇವತೆಗಳನ್ನ ಸಭೆಗೆ ಕರೆದಿದ್ದಾರೆ. ಆ.